Excuse Me ಆಯಿತು. Excuse Me ಒಂಥರ ಅಭೂತಪೂರ್ವ ಯಶಸ್ಸು ಅಂತ ಕಂಡಿತ್ತು. ನನ್ನನ್ನು ಮಾರ್ಕೆಟ್ಗೆ ಅಂತ ಒಂದು ಪರಿಚಯಿಸಿದ ಸಿನಿಮಾ ಅದು. So I was an established actor ಅಂತ ಹೇಳ್ಕೊಳ್ಬೋದು ಅನ್ನೋ ಮಟ್ಟಕ್ಕೆ ಯಶಸ್ಸು ಕಂಡಿದ್ದ ಸಿನಿಮಾ, ನನ್ನನ್ನು ಯಶಸ್ವಿ ನಟ ಅಂತ ಮಾಡಿದ ಸಿನಿಮಾ ಇದಾಗಿತ್ತು. ಇದರ ನಂತರ ನನಗೆ ಎಕ್ಸ್ಕ್ಯೂಸ್ ಮೀ ಮಾಡಿದ್ದ ನೆಗೆಟಿವ್ ಶೇಡ್ ಇರೋ ಪಾತ್ರಗಳೇ ಹುಡ್ಕೊಂಡು ಬರ್ತಾಯಿದ್ವು. ಬಟ್ ಆಗ ನಾನೊಂದು ಕಾನ್ಷಿಯಸ್ ಒಂದು ನಿರ್ಧಾರ ತೊಗೊಂಡೆ that excuse me ಥರದ್ದೇ ಪಾತ್ರ ನಾನು ಮತ್ತೆ ಮಾಡೋಲ್ಲ, ಈ ಅಟ್ಲೀಸ್ಟ್ ಇಮಿಡಿಯೇಟ್ಲಿ ಮಾಡೋಲ್ಲ. ಮಾಡಿದ್ರೆ ನಾನು ಬ್ರ್ಯಾಂಡ್ ಆಗೋಗ್ತೀನಿ, ಅದೇ ಟೈಪ್ ಕಾಸ್ಟ್ ಆಗೋಗ್ತೀನಿ, ಅದೇ ಥರ ಪಾತ್ರಗಳಿಗೆ ಮಾತ್ರ ಸೀಮಿತವಾಗಿ ಬಿಡ್ತೀನಿ ಅಂತ. Because ನನ್ನ ಆಸೆ, ನಾನು ಆವಾಗಲೇ ಹೇಳಿದ್ದೀನಿ, ಯಾವಾಗಲೂ ಎಲ್ಲರ ಹತ್ರ ನಾನು ಅದನ್ನೇ ಹೇಳ್ಕೊಳ್ಳೋದು, ನಾನು ಒಬ್ಬ ನಟನಾಗಬೇಕು ಅಂತ ನನ್ನ ಆಸೆ ಇತ್ತು. ಸ್ಟಾರ್ ಆಗಬೇಕು, ಸೂಪರ್ ಸ್ಟಾರ್ ಆಗಬೇಕು, ಒಂದು ಇಮೇಜ್ ಬರಬೇಕು ಅನ್ನೋ ಆರ್ಟಿಸ್ಟ್ ಆಗೋದು ನನಗೆ ಇಷ್ಟ ಇರಲಿಲ್ಲ. ನಾನು ಬೇರೆ ಬೇರೆ ಥರದ ಪಾತ್ರ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಬೇರೆ ಬೇರೆ ಥರದ ಸಿನಿಮಾ ಮಾಡಬೇಕು ಅನ್ನೋದು ಆಸೆ ಇತ್ತು. ಸೊ ಹಾಗಾಗಿ ನಾನು ಮಾಡೋ ಆಯ್ಕೆಗಳೆಲ್ಲರೂ ಆ ನಿಟ್ಟಿನಲ್ಲೇ ಇರಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೆ. ಸೊ ಬಂದ ನೆಗೆಟಿವ್ ಪಾತ್ರಗಳು, ರೆಗ್ಯುಲರ್ ಕಮರ್ಷಿಯಲ್ ಹೀರೋ ಪಾತ್ರಗಳನ್ನು ಬಿಟ್ಟು ಬೇರೆ ಏನಾದರೂ ವಿಭಿನ್ನವಾಗಿರೋ ಅವಕಾಶಕ್ಕೆ ಕಾಯ್ತಾ ಇದ್ದೆ. ಆಗ ಬಂದ ಸಿನಿಮಾ ಬಾಬಾರೋ ರಸಿಕ, ದಯಾಳ್ ಪದ್ಮನಾಭನ್ ಅವರ ಡೈರೆಕ್ಷನಲ್ಲಿ ಮಾಡಿದ ಸಿನಿಮಾ. ಅಗೇನ್ ವಿಭಿನ್ನವಾದ ಕಥೆ ಇತ್ತು. Older woman and younger boy, ಅವ್ರಿಗೊಂದು ಇನ್ಫ್ಯಾಚುಯೇಷನ್ ಥರ ಆಗುತ್ತೆ, ಅದು ಅಬ್ಸೆಷನ್ ಥರ ತಿರುಗುತ್ತೆ ಅನ್ನೋವಂಥ ಒಂದು ವಿಭಿನ್ನವಾದ ಕಥೆ ಇರುವಂಥ, ಆ್ಯಂಡ್ ಆಗಿನ ಕಾಲಕ್ಕೆ 20 years ago ಆಗಿನ ಕಾಲಕ್ಕೆ it was a bold ಕಥೆ ಇರುವಂಥ ಒಂದು ಸಿನಿಮಾ, ಕಾನ್ಸೆಪ್ಟ್ ಇರುವಂಥ ಸಿನಿಮಾ ಇತ್ತು. ಅಗೇನ್ ನಾನು ಅನ್ಕನ್ವೆನ್ಷನಲ್ ಕಥೆಗಳಿಗೆ ಅಥವಾ ಅನ್ಕನ್ವೆನ್ಷನಲ್ ಪಾತ್ರಗಳನ್ನೇ ಆಯ್ಕೆ ಮಾಡಿ ನನಗೆ ಅಭ್ಯಾಸ ಇದ್ದಿದ್ದರಿಂದ ಅದು ನನಗೆ ತುಂಬ ಸಹಜವಾಗಿ ಬಂದುಬಿಡ್ತದು. ಖಂಡಿತ ಮಾಡೋಣ ಸರ್, ಈ ಸಿನಿಮಾ ಮಾಡೋಣ ಅಂತ. Because ಅದರಲ್ಲಿ ಕಾಮಿಡಿ ಟಿಂಜ್ ಇತ್ತು, ಕಾಮಿಡಿ ಪ್ಲಸ್ ಈ ಥರದ್ದು ಡ್ರಾಮಾ ಇರ್ತಾಯಿತ್ತು. ಎಕ್ಸ್ಕ್ಯೂಸ್ ಮೀನಲ್ಲಿ out and out anti hero ಪಾತ್ರ ಮಾಡಿದವನಿಗೆ ಇದೊಂದು ಒಳ್ಳೆ ಚೇಂಜ್ ಆಗುತ್ತೆ. ಆ್ಯಂಡ್ ಆಡಿಯನ್ಸ್ಗೆ ಕೂಡ ನನ್ನನ್ನು ನೋಡೋಕೆ ಇಷ್ಟಪಡೋರಿಗೆ ಸುನಿಲ್ ರಾವ್ನ ಒಂದೇ ಒಂದು ಪಾತ್ರದಲ್ಲಿ ಸೀಮಿತವಾಗಿ ಇಲ್ಲದೆ ಬೇರೆ ಬೇರೆ ಪಾತ್ರಗಳಲ್ಲಿ ಏನು ನನ್ನನ್ನು ಕಾಣೋ ಒಂದು ಇದು ಸಿಗುತ್ತೆ, ನನ್ನಲ್ಲಿ ಈ ಕ್ಷಮತೆಯೂ ಇದೆ ಅಂತ ಅವ್ರಿಗೆ ತೋರಿಸ್ಬೇಕಲ್ಲ ಅಂತ ಒಂದು ಆಸೆನಲ್ಲಿ ನಾನು ಆ ಸಿನಿಮಾ ಮಾಡಿದೆ. ಅಫ್ಕೋರ್ಸ್ ರಮ್ಯಾ ಕೃಷ್ಣ ಅವ್ರ ಜೊತೆಗೆ ಆ್ಯಕ್ಟ್ ಮಾಡೋ ಒಂದು ಅವಕಾಶ ಸಿಕ್ತು. ರಮ್ಯಾ ಕೃಷ್ಣ ಅವರು she was a super star ಆವಾಗ. ಆಗ್ತಾನೆ ಪಡೆಯಪ್ಪ ರಿಲೀಸ್ ಆಗಿತ್ತು. ರಜನಿ ಸರ್ ಜೊತೆಗೆ ಹೆಗ್ಲಿಗೆ ಹೆಗ್ಲು ಕೊಟ್ಕೊಂಡು ನಿಂತ್ಕೊಂಡು, ಎದುರು ಬದುರು ನಿಂತ್ಕೊಂಡು ಅಷ್ಟೇ ಹೆಸರು ಮಾಡಿದಂಥ ಬ್ರಿಲಿಯಂಟ್ ನಟಿ. And it was a challenge, it was going to be a challenge to act in front of her, because ಅವರ ಪರ್ಸ್ನಾಲಿಟಿನೇ ಒಂಥರ ಇಂಟಿಮಿಡೇಟಿಂಗ್ ಪರ್ಸ್ನಾಲಿಟಿ. ಅವ್ರು ನಿಂತು ಹಿಂಗೆ ನೋಡ್ತಾ ಇದ್ದರೆ ಕರಗಿಬಿಡ್ಬೇಕು ಅಂತ ಅನ್ನೋಷ್ಟು ಭಯ ಆಗುತ್ತೆ ಒಂದೊಂದು ಸರ್ತಿ. ಅವ್ರ ಕಣ್ಣಲ್ಲೇ ಒಂದು ಆ ಶಕ್ತಿ ಇದೆ, intimidating personality. But off camera she was such fun.
Of course it helped. ನಾನು ರಮ್ಯಕೃಷ್ಣ ಅವ್ರದ್ದು ಒಂದು ಸಿನಿಮಾ ರಕ್ತ ಕಣ್ಣೀರು, ಉಪೇಂದ್ರ ಸರ್ ಸಿನಿಮಾದಲ್ಲಿ ನಮ್ಮ ಅಕ್ಕ ಹಾಡಿದ್ಲು, ಒಂದು ಬಾಬಾರೋ ರಸಿಕ ಅನ್ನೋ ಹಾಡನ್ನೇ ಹಾಡಿದ್ಲು. ಅದು ನಮ್ಮ ಅಕ್ಕನೇ ಹಾಡಿದ್ದಿದ್ದು. ಸೊ ಇದೆಲ್ಲ ಹೇಳ್ಕೊಳಕ್ಕೆ ಈಸಿ ಆಯಿತು ಸ್ವಲ್ಪ, ಟು ಬ್ರೇಕ್ the ice ಅಂತ ಮಾತುಕತೆ ಶುರು ಮಾಡೋದಕ್ಕೆ. ಮೊದಲನೇ ದಿವಸ ನಮ್ಮ ಅಕ್ಕನೇ ಈ ಹಾಡನ್ನು ಹಾಡಿರೋದು ಅಂತ ಹೇಳಿದಾಗ ಅವ್ರು ಖುಷಿ ಆಯಿತು. ಅಯ್ಯೋ ಸಖತ್ತಾಗಿದೆ ಹಾಡು, ತುಂಬ ಚೆನ್ನಾಗಿ ಹಾಡಿದ್ದಾರೆ, ರಕ್ತ ಕಣ್ಣೀರು ಎಂಥ ಸಿನಿಮಾ, ಇದಾಯಿತು ಅದಾಯಿತು ಅಂತೆಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ನನಗೆ ಉಪ್ಪಿ ಸರ್ ಅವ್ರ ಬಗ್ಗೆ ನನಗಿರೋ ಗೌರವ ಅದು ಇದು ಅಂತೆಲ್ಲ ಮಾತಾಡ್ತಾ ಮಾತಾಡ್ತಾ, ಸೊ ಇದೆಲ್ಲ it made it very easy for us to become friends. She was very kind. ಅವರು ನನಗಿಂತ ಸೀನಿಯರ್, ಅವರು ತುಂಬ ಹೆಸರು ಮಾಡಿರೋರು, ನನಗಿಂತ ಜಾಸ್ತಿ ಕೆಲಸ ಮಾಡಿರೋರು, ದೊಡ್ಡ ಸಾಧನೆ ಮಾಡಿರೋರು. ಅಷ್ಟಿದ್ದರೂ she treated me like a friend, and for that I am very very grateful. So that made ಅವ್ರ ಜೊತೆಗೆ ಆ್ಯಕ್ಟ್ ಮಾಡೋದು ತುಂಬ ಸುಲಭ ಆಯಿತು. And again the results were there to see. Cinema ಚೆನ್ನಾಗಿ ಮೂಡಿ ಬಂತು, ನನ್ನ ಅವರ ಕಾಂಬಿನೇಷನ್ ಚೆನ್ನಾಗಿ ಮೂಡಿ ಬಂತು, ಕೆಮಿಸ್ಟ್ರಿ ಚೆನ್ನಾಗಿತ್ತು, ಕಾಮಿಡಿ ಸೀನ್ಸ್ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು, ಎಮೋಷ್ನಲ್ ಸೀನ್ಸ್ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. So that is what you want in a film. ನಾವು ಆ್ಯಕ್ಟರ್ಸ್ ಆಗಿ ನಾವು ಮಾಡಿರೋ ಕೆಲಸ ಅಚ್ಚುಕಟ್ಟಾಗಿ ಬಂದಿದೆಯಾ ಅಂತ ಸಿನಿಮಾ ಪರದೆ ಮೇಲೆ ನೋಡಿದಾಗ, ತೆರೆ ಮೇಲೆ ಕಂಡಾಗಲೇ ಅದೊಂಥರ ಒಂದು ಸಾರ್ಥಕತೆ ಬರೋದು. ಇಲ್ಲಾಂದರೆ ನಾವು ಎಷ್ಟೇ ಕಷ್ಟಪಟ್ಟು ಏನೇ ಮಾಡಿದರೂ ತೆರೆ ಮೇಲೆ ಚೆನ್ನಾಗಿ ಕಂಡಿಲ್ಲ ಅಂತಂದರೆ ಎಲ್ಲ ನೀರಿನಲ್ಲಿ ಹೋಮ ಮಾಡಿದಾಗುತ್ತೆ. So we were very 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 happy about it. I was very happy about it. ನನಗೆ ಅಗೇನ್ ಒಂದು ಸಬ್ಜೆಕ್ಟಾಗಿ ಒಂದು ವಿಭಿನ್ನವಾದ ಸಬ್ಜೆಕ್ಟ್ ಸಿಕ್ತು, ಪಾತ್ರವಾಗಿ ಒಂದು ವಿಭಿನ್ನವಾದ ಪಾತ್ರ ಸಿಕ್ತು, ಆ್ಯಂಡ್ ಜೊತೆಗೆ ಕೋ ಆರ್ಟಿಸ್ಟಾಗಿ ಇಂಥ ಒಳ್ಳೆ ಸೂಪರ್ ಸ್ಟಾರ್ ಜೊತೆಗೆ ಆ್ಯಕ್ಟ್ ಮಾಡೋ ಒಂದು ಅವಕಾಶ ಸಿಕ್ತು. So I was very happy about that. And ಆ ಸಿನಿಮಾ ಕೂಡ ಸಕ್ಸಸ್ ಆಯಿತು. ಸೊ ಏನೋ ಆಲ್ಮೋಸ್ಟ್ 100 ಡೇಸ್ ಆಯಿತು. I think 90 odd days ಬಂದಾಗ ಅದು ಥಿಯೇಟರ್ ಅಭಾವ ಅಂತನೋ ಇನ್ನೊಂದಕ್ಕೋ ಯಾವ ಕಾರಣಕ್ಕೆ ಅಂತ ಮರ್ತೋಗಿದೆ. ಬಟ್ ಇನ್ನೇನು 100 ಡೇಸ್ ಆಗಬೇಕು ಆ ಸಿನಿಮಾನು ಅನ್ನೋ ಟೈಮ್ನಲ್ಲಿ ಅದು ಥಿಯೇಟ್ರಿಂದ ತೆಗ್ಲಾಯಿತು. But again that was secondary. Cinema click ಆಯಿತು, ಸಿನಿಮಾ ಹಿಟ್ಟಾಯಿತು. ಅದೊಂದು ಇನ್ನೊಂದು ಪುಷ್ಟೀಕರಣ ನನಗೆ. ಓಕೆ, ಈ ಥರ ಸಿನಿಮಾನೂ ಮಾಡಿ ಗೆದ್ದಿದ್ದಾನೆ ಈ ಹುಡುಗ, ಈ ಥರ ಪಾತ್ರನೂ ಮಾಡಿ ಗೆದ್ದಿದ್ದಾನೆ ಈ ಹುಡುಗ ಅಂತ ಒಂದು ಇದು ಬಂತು. ಆ್ಯಂಡ್ ನನಗೆ ನಟನಾಗಿ ಮೋರ್ ದೆನ್ ಎನಿಥಿಂಗ್ ಎಲ್ಸ್, ಒಬ್ಬ ನಟನಾಗಿ ಒಂದು commercial success of a project ಅನ್ನೋದು ಇಂಪಾರ್ಟೆಂಟ್ ಹೌದು. ಬಟ್ ಒಬ್ಬ ನಟನಾಗಿ ನನಗೆ ಆತ್ಮವಿಶ್ವಾಸ ಇನ್ನೂ ಜಾಸ್ತಿ ಆಯಿತು. That okay, ನಾನು ಸರಿಯಾದ ಹೆಜ್ಜೆ ಇಡ್ತಾ ಇದ್ದೀನಿ ಅಂತ ಅದೊಂದು ಪುಷ್ಟೀಕರಣ ಸಿಕ್ತು. ಸಿ, ರಮ್ಯಕೃಷ್ಣ ಅವರ ಜೊತೆಗೆ ಆ್ಯಕ್ಟ್ ಮಾಡೋದ್ರ ಬಗ್ಗೆ ನನಗೇನು ಇದಿರಲಿಲ್ಲ, ಹಿಂಜರಿಕೆ ಇರಲಿಲ್ಲ. Because like I said, ನನಗೆ ಹೆಸರುಗಳು ಇದರಿಂದ, ಅವರ ಸ್ಟೇಚರಿಂದ ನನಗೆ ಭಯ ಆಗೋದು ಕಡಿಮೆ. ನನಗೆ ಇಂಥವ್ರು ನೋಡಿ ಭಯ ಆಗತ್ತಪ್ಪ ಅಂತ ಹೇಳ್ಕೊಳ್ಳೋದು ತುಂಬ ಕಡಿಮೆ. Probably because I am very confident about my ability. ನನಗೆ ನನ್ನ ಕ್ಷಮತೆ ಬಗ್ಗೆ, ನನ್ನ ಪ್ರತಿಭೆ ಬಗ್ಗೆ ತುಂಬ ವಿಶ್ವಾಸ ಇದೆ. ಹಾಗಾಗಿ ನನಗೆ ಇವ್ರ ಮುಂದೆ ಕೆಲಸ ಮಾಡ್ತೀನೋ ಇಲ್ವೋ, ಇವ್ರ ಮುಂದೆ ಸರಿಯಾಗಿ ಕೆಲಸ ಮಾಡ್ತೀನೋ ಇಲ್ವೋ ಅನ್ನೋದರ ಅಂಜಿಕೆ, ಅಳುಕು ನನಗೆ ಯಾವತ್ತೂ ಇದ್ದಿರಲಿಲ್ಲ. ಅದು ಪ್ರಾಬಬ್ಲಿ because ನಾನು ಚಿಕ್ಕ ವಯಸ್ಸಿಂದ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆ ಕೆಲಸ ಮಾಡ್ಕೊಂಡು ಬಂದವನು. ಸೊ ನನಗೆ ಆ ಅಂಜಿಕೆ, ಅಳುಕು ಯಾವತ್ತೂ ಕಂಡಿಲ್ಲ. ಅದನ್ನು ಬಿಟ್ಟು as an artist she was very helpful. First things first, ಯಾರೇ ಎಷ್ಟೇ ಇದಾಗಿದ್ರೂ ಇಂಟಿಮಿಡೇಟಿಂಗ್ ಆಗೇ ಇರ್ತೀನಿ ಅಂತ ಅವ್ರು ನಿರ್ಧಾರ ಮಾಡಿದ್ರೆ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆಕೆ ದೊಡ್ಡತನ, ಅಷ್ಟು ದೊಡ್ಡ ನಟಿಯಾಗಿ, ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗಿ, ನಾನು ಆಗ್ತಾನೆ ಚಿತ್ರರಂಗಕ್ಕೆ ಬಂದ ಹೊಸ ಹುಡುಗನ ಜೊತೆಗೆ ಬೆರಿತೀನಿ, ಚೆನ್ನಾಗಿ ಕೆಲಸ ಚೆನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅನ್ನೋ ಇದನ್ನು ತೋರಿಸಿದ್ದು ಅವರು ದೊಡ್ಡತನ. ಆ ದೃಷ್ಟಿಯಿಂದ ನೋಡಿದ್ರೆ she was very helpful. ಅವರು ಅಷ್ಟು ಹೆಲ್ಪ್ಫುಲ್ ಆಗಿದ್ದಿದ್ದರಿಂದ, ಅಷ್ಟು ಫ್ರೆಂಡ್ಲಿಯಾಗಿದ್ದಿದ್ದರಿಂದ ಕೆಲಸ ಚೆನ್ನಾಗಾಯಿತು. ಅದು ಬಿಟ್ಟರೆ ಮುಜುಗುರ ಆಗುವಂಥದ್ದು ಸೀನ್ಸು ಆ ಥರದ್ದಾಗಲಿ ಯಾವುದೂ ಇರಲಿಲ್ಲ ಸಿನಿಮಾದಲ್ಲಿ. ಅಂದರೆ ರೊಮ್ಯಾಂಟಿಕ್ ಅನ್ನೋ ಇದರಲ್ಲಿ ಯಾವುದೂ ಇರಲಿಲ್ಲ. ಸಾಂಗ್ ಸೀಕ್ವೆನ್ಸ್ ಇದೆ, ಒಂದು ಕಪಲ್ ಆಫ್ ಸೀಕ್ವೆನ್ಸಸ್ ಇದೆ, ಫಿಸಿಕಲ್ ಪ್ರಾಕ್ಸಿಮಿಟಿ ಇರುವಂಥದ್ದು. ಬಟ್ ಅದು ನನಗೆ ಯಾವತ್ತೂ ಆ ರೀತಿದ್ದು ನನಗೆ ಯಾವುದು ಮುಜುಗುರ ಅಂತ ತರಲಿಲ್ಲ. ಸಿಂಪ್ಲಿ because ಅಲ್ಲಿ ನಾನು ವೈಯಕ್ತಿಕವಾಗಿ ಏನು ಕೆಲಸ ಮಾಡ್ಕೊಳ್ತಾ ಇಲ್ಲ. ಅಲ್ಲ, ಇದು ಅದು ಸಹಜ. ಅಂತಂದರೆ ಈಗ ನಾನು ನನ್ನ ತಲೆನಲ್ಲಿ ಒಬ್ಬ ವ್ಯಕ್ತಿಯಾಗಿ ಏನೋ ಬೇರೆ ಯೋಚನೆ ಇಟ್ಕೊಂಡಿದ್ರೆ ಮಾತ್ರ ನನಗೆ ಮುಜುಗರ ಆಗುತ್ತೆ, ಅಥವಾ ನನ್ನ ಎದುರು ಆ್ಯಕ್ಟ್ ಮಾಡ್ತಾ ಇರುವಂಥ ವ್ಯಕ್ತಿಗೆ ಮುಜುಗರ ಆಗುತ್ತೆ, ನಟರಿಗೆ. ನಾನಲ್ಲೊಬ್ಬ ನಟ, ಆಕೆ ಒಬ್ಬ ನಟಿ, ಅವರೊಂದು ಪಾತ್ರ ಮಾಡ್ತಾ ಇದ್ದಾರೆ, ನಾನೊಂದು ಪಾತ್ರ ಮಾಡ್ತಾ ಇದ್ದೀನಿ. ಅದಕ್ಕೆ ಸಮಂಜಸವಾಗಿ ಏನು ಮಾಡಬೇಕೋ, ಅದಕ್ಕೆ ಅನುಗುಣವಾಗಿ ಏನು ಮಾಡಬೇಕೋ ಅದನ್ನು ಅವ್ರು ಮಾಡ್ತಾ ಇದ್ದಾರೆ ಅಂದಾಗ ನಾನು ಮಾಡಬೇಕಾಗತ್ತೆ. ಅಥವಾ ನಾನು ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ಅವರು ಸಾಥ್ ಕೊಡ್ತಾ ಇದ್ದಾರೆ, ಒಬ್ಬ ನಟಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಅಷ್ಟು ಗೌರವ ತೋರಿಸಿದ್ರೆ ಅದು ಗೌರವದ ಮಟ್ಟಿಗೆ ಸೀಮಿತವಾಗಿದ್ದರೆ ಮ್ಯೂಚುವಲ್ ರೆಸ್ಪೆಕ್ಟಲ್ಲೇ ಸ್ಟಾಪ್ ಆಗುತ್ತೆ. ಅದು ಇನ್ಯಾವ ರೀತಿಯ ಮುಜುಗರಕ್ಕೆ ಅನುವು ಮಾಡಿಕೊಡಲ್ಲ, ಆಸ್ಪದ ಇರೋದಿಲ್ಲ ಅಂತ ಅನಿಸುತ್ತೆ. ಸೊ ಆ ಇದರಲ್ಲಿ ನನಗೆ ಮುಜುಗರ ಅಂತ ಒಂದು ಸರ್ತಿನೂ ಆಗಲಿಲ್ಲ. ಯಾವುದೇ ಸನ್ನಿವೇಶ ಆಗಲಿ, ಯಾವುದೇ ಸೀಕ್ವೆನ್ಸ್ ಆಗಲಿ, we are there to do a job, we are professionals. ನಾವು ವೃತ್ತಿಪರತೆಯನ್ನು ತೋರಿಸದೇ ಇದ್ದರೆ ನಾವು ಆ ವೃತ್ತಿನಲ್ಲಿ ಇರಬಾರ್ದು. ಯಾವುದೇ ವೃತ್ತಿ ಮಾಡಿದಾಗ ವೃತ್ತಿಪರತೆ ನಾವು ತೋರಿಸಿದ್ರೆ ಯಾವ ಕೆಲಸ ಬೇಕಾದರೂ ಮಾಡಬಹುದು. ನಾನು ಮುಜುಗುರ ಆಗುವಂಥದ್ದು ಅಂತಂದರೆ ನಾನು ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಕೆಲಸದ ಏನು ಡಿಮಾಂಡ್ ಆಫ್ the job ಅಂತ ಇರುತ್ತಲ್ಲ, ಡಿಮಾಂಡ್ ಆಫ್ the job ಇದ್ದಿದೆ ಅಂತಂದರೆ ನಾನು ಅದನ್ನು ಮಾಡೋದಕ್ಕೆ ಸಿದ್ಧವಾಗಿರಬೇಕು. ಈಗ ನಾನು ಫೈಟ್ ಮಾಡ್ತಿರ್ಬೇಕಾದ್ರೆ ಯಾವುದೋ ಬಿಲ್ಡಿಂಗಿಂದ ಬೀಳು ಅನ್ನೋದು ನನ್ನ ಡಿಮಾಂಡ್ ಇದ್ದರೆ, ಅಯ್ಯೋ ನನಗೆ ಭಯ ಅಂತ ಇದ್ದರೆ ನಾನು ಆ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಸಿಮಿಲರ್ಲಿ ಯಾವುದೋ ಒಂದು ಮುಜುಗರದ ಸೀಕ್ವೆನ್ಸು ಅಂತ ನಾನು ಆ ಸಿನಿಮಾ ಮಾಡೋಕ್ಕಾಗಲ್ಲ ಅಥವಾ ಇದು ಮಾಡೋಕ್ಕಾಗಲ್ಲ ಅನ್ನೋದಾದರೆ ನಾನು ಆ್ಯಕ್ಟಿಂಗ್ ಬಿಟ್ಬಿಡ್ಬೇಕಾಗತ್ತೆ. ಸೊ ನಾನು ಪ್ರೊಫೆಷ್ನಲ್ಲಾಗಿ ಥಿಂಕ್ ಮಾಡಿದ್ರೆ ಮಾತ್ರ ಪ್ರೊಫೆಷ್ನಲ್ಲಾಗಿ ವರ್ಕ್ ಮಾಡೋಕ್ಕೆ ಸಾಧ್ಯ. And it's a mutual thing.
ಅಲ್ಲ, ಕಂಫರ್ಟ್ ಝೋನ್ ಹೆಂಗೆ ಕೊಟ್ಟರು?
Comfort zone, see, ನಮಗೆ ಈಗ ನಾನು ನನ್ನ ಬಿಹೇವಿಯರ್ ಚೆನ್ನಾಗಿದ್ದರೆ ಅವರ ರೆಸಿಪ್ರೊಕೇಶನ್ ಅಷ್ಟೇ ಚೆನ್ನಾಗಿರುತ್ತೆ. ನಾನು ತಪ್ಪು ಇಂಟೆನ್ಷನ್ ಇಟ್ಕೊಂಡು ನಾನೇನೋ ಮಾಡಿದೆ, ಏನೋ ಮಾತನಾಡಿದೆ ಅಂತಂದರೆ ಅದು ಅವ್ರಿಗೂ ಸೂಕ್ಷ್ಮತೆಗಳು ಗೊತ್ತಾಗುತ್ತೆ. ಯಾರೇ ಆರ್ಟಿಸ್ಟ್ ಇದ್ರೂ ಅವ್ರಿಗೂ ಸೂಕ್ಷ್ಮತೆಗಳು ಗೊತ್ತಾಗುತ್ತೆ. They will not reciprocate. ಅವರು ಈಕ್ವಲ್ ಆ್ಯಂಡ್ ಆಪೋಸಿಟ್ ಆಗಿ ರೆಸ್ಪಾಂಡ್ ಮಾಡೋದಿಲ್ಲ. ಆವಾಗ ನಾನು ಎಷ್ಟು ಮರ್ಯಾದೆಯಿಂದ ಒಬ್ಬರನ್ನ ಟ್ರೀಟ್ ಮಾಡ್ತೀನಿ, ಎಷ್ಟು ಗೌರವದಿಂದ ಒಬ್ಬರನ್ನ ನಡೆಸ್ಕೊಳ್ತೀನಿ ಆ್ಯಸ್ ಅನ್ ಆರ್ಟಿಸ್ಟ್ ಕೆಲಸ ಮಾಡೋ ಟೈಮ್ನಲ್ಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಅವರು ರೆಕಗ್ನೈಸ್ ಮಾಡ್ತಾರೆ. ಯಾರೇ ಆಗಲಿ ಸ್ವಲ್ಪ ಸೂಕ್ಷ್ಮತೆ ಇದ್ರೂ ಗೊತ್ತಾಗುತ್ತೆ. ಆ್ಯಂಡ್ ಅವರು ಎಂತೆಂಥ ದೊಡ್ಡ ದೊಡ್ಡ ನಟರ ಜೊತೆ ಕೆಲಸ ಮಾಡಿರೋರು, ಅಂಥದ್ದು ಸೂಕ್ಷ್ಮತೆ ಅವ್ರಿಗೆ ಗೊತ್ತಾಗದೇ ಇರುತ್ತೆ. I think ಅದು ತುಂಬ ಹೆಲ್ಪ್ ಆಯಿತು ಅಂತ ಅನಿಸುತ್ತೆ. Because she got to know that I am being professional about something, and ಅವರು ಅಷ್ಟೇ ಪ್ರೊಫೆಷ್ನಲ್ ಆಗಿದ್ದರು. ಇನ್ಫ್ಯಾಕ್ಟ್ ಅವ್ರು ನನಗಿಂತ ಹೆಚ್ಚು ಪ್ರೊಫೆಷ್ನಲ್ ಆಗಿದ್ದರು. She was like, ಏ ಇದು ಪನ್ನಡ ಅಂತ ನನಗೆ ಹೇಳೋ, ಏ ಇದು ಮಾಡೋ, ಇದು ಮಾಡೋ, ಹಿಂಗೆ ಮಾಡೋ, ಹಿಂಗೆ ಮಾಡೋ ಅಂತ ಹೇಳಿದಾಗ, ಅರೆ ಇಂಥ ದೊಡ್ಡ ನಟಿ ಅವರೇ ಇಷ್ಟು ಎನ್ಕರೇಜ್ ಮಾಡ್ತಾ ಇದ್ದಾರೆ ನನಗೆ. Because work is important. ಆಕೆಗೂ ಅವ್ರು ಮಾಡ್ತಾ ಇರೋ ಕೆಲಸದ ಬಗ್ಗೆ ಅಷ್ಟು ಶ್ರದ್ಧೆ ಇದೆ, ನನ್ನ ಬಗ್ಗೆ ಅಷ್ಟು ಗೌರವ ಇದೆ, ನನ್ನ ಬಗ್ಗೆ ನಂಬಿಕೆ ಇದೆ ಅನ್ನೋದು ಗೊತ್ತಾದಾಗ ನಾನು ಆ ನಂಬಿಕೆನ ಮಿಸ್ಯೂಸ್ ಮಾಡ್ಕೊಳ್ಳೋ ಪ್ರಮೇಯನೇ ಬರೋದಿಲ್ಲ. ಮುಜುಗರ ಆಗುವಂಥ ಸೀಕ್ವೆನ್ಸ್ ಅಂತ ಯಾವುದೂ ಇರಲಿಲ್ಲ. ಹಾಗೆ ಏನಾದರೂ ಒಂದು ವೇಳೆ ಈಗ ನಾನೇನೋ ಅವ್ರನ್ನ ಸೊಂಟದಿಂದ ಹಿಡಿಬೇಕು ಅನ್ನೋ ಒಂದು ಇದೆ ಅಂತ ಇಟ್ಕೊಳ್ಳಿ ಡ್ಯಾನ್ಸ್ ಸೀಕ್ವೆನ್ಸ್ನಲ್ಲಿ. So if I ask her permission, ನಾನು ಪರವಾಗಿಲ್ವಾ ನಿಮಗೆ ಅಂತ ಕೇಳಿದಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಓಕೆ, ಈ ಹುಡುಗ is not playing around ಅಂತ ಒಂದು ಬರುತ್ತೆ, ಒಂದು ಗೌರವ ಬರುತ್ತಲ್ಲ. So she will be more willing to say okay ಮಾಡೋಣ ಬಾಪ ಅಂತ ಹೇಳ್ತಾರೆ. ನಮ್ಮ ಡಾನ್ಸ್ ಮಾಸ್ಟರ್ ತ್ರಿಭುವನ್ ಮಾಸ್ಟ್ರು ಎಲ್ಲ ಇದ್ದರು. ಆ್ಯಂಡ್ ಸಿ ಕೆಲಸದ ಕಡೆಗೆ ಅಂತ ಬಂದಾಗ ಕೆಲಸಕ್ಕೆ ಬೆಲೆ ಕೊಡೋರು ಮುಜುಗುರಕ್ಕೆ ಆಸ್ಪದ ಕೊಡಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಅಲ್ಲಿ ಮ್ಯೂಚುವಲ್ ರೆಸ್ಪೆಕ್ಟ್ ಇದ್ದಿದ್ದರಿಂದ, ಆ್ಯಂಡ್ ಬಿಫೋರ್ ಎನಿಥಿಂಗ್ ಎಲ್ಸ್, ಇದಕ್ಕೆ ಎಲ್ಲದಕ್ಕೂ ಅಂಡರ್ಲೈಯಿಂಗ್ ಮ್ಯಾಟರ್ ಅಂದರೆ ಆಕೆ ದೊಡ್ಡ ವ್ಯಕ್ತಿ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆ ದೊಡ್ಡ ವ್ಯಕ್ತಿ ದೊಡ್ಡ ಸ್ಥಾನದಲ್ಲಿ ಇದ್ಕೊಂಡು ಅವ್ರು ದೊಡ್ಡತನ ತೋರಿಸಿದ್ರು. That she made me comfortable. It was not like I had to make her feel comfortable ಅಂತ. ರಮ್ಯಾ ಕೃಷ್ಣ ಅವರು ನನ್ನನ್ನು ಕಂಫರ್ಟಬಲ್ ಮಾಡ್ಸಿದ್ರೆ ಪರವಾಗಿಲ್ಲ ಮಾಡೋಣ ಬಾರೋ ಅಂತ. ಸೊ that ಆ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಅದೊಂಥರ ಮಿಶ್ರಣ, ಅದು ಗೌರವ, ವಿಶ್ವಾಸ, ನಂಬಿಕೆ ಎಲ್ಲದರ ಒಂದು ಮಿಶ್ರಣ ಆದಾಗ ಕೆಲಸದ ಕಡೆ ಮಾತ್ರ ಗಮನ ಇರುತ್ತೆ. ಮುಜುಗುರ ಅದು ಇದು ಅಂತ ಯಾವುದು ತಲೆಗೆ ಹೊಕ್ಕೋಲ್ಲ. ಇದು ಕೆಲಸದ ನಿಮಿತ್ತ ಮಾಡ್ತಾ ಇರೋದು, ಕೆಲಸದ ಮಟ್ಟಿಗೆ ಸೀಮಿತವಾಗಿರುತ್ತೆ ಅಂತ ನನಗೂ ಗೊತ್ತು, ಅವ್ರಿಗೂ ಗೊತ್ತು ಅಂತಿದ್ದಾಗ ಕೆಲಸ ಚೆನ್ನಾಗಿ ಬರುತ್ತೆ. ಸೊ ಕೆಲಸ ಚೆನ್ನಾಗಿ ಬರಬೇಕು ಅನ್ನೋದು ಮಾತ್ರ ನಮ್ಮ ಧ್ಯೇಯ ಇತ್ತು. And it came out like that, it turned up like that, and I am very very happy about that film. I am very proud of some things that I have done. ನಾನು ನನ್ನ ಗೆಳೆತನ ಬೆಳೆಸಿರೋದಾಗಲಿ, ರಮ್ಯಾ ಮೇಡಮ್ ಇವಾಗಲೂ ನಾನು ಟಚ್ನಲ್ಲಿ ಇರ್ತೀನಿ. She always asks me about my kid, ಎಷ್ಟು ಎಷ್ಟು ದೊಡ್ಡವನಾದ ಅಂತ. ಇಲ್ಲೂ ನನ್ನ ಮನೆ ಆ ಕಟ್ಟಿದಾಗ ಆ ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ ಈ ಮನೆ ಕಟ್ಟಿದ್ದು, ಅವರು ಬರೋಕ್ಕಾಗಲಿಲ್ಲ, ಗೃಹ ಪ್ರವೇಶಕ್ಕೆ ಬರೋಕ್ಕಾಗಲಿಲ್ಲ. But the next time she was in Bangalore, ನನಗೆ ಅಂತ ಒಂದು ಕ್ಯಾಂಡಲ್ ಇದನ್ನು ಸೆಟ್ನ ಗಿಫ್ಟ್ ಮಾಡಿದ್ರು. ಅದು ಇನ್ನೂ ನನ್ನ ಮನೆಯಲ್ಲಿ ಇಟ್ಕೊಂಡಿದ್ದೀನಿ, because ಅದೊಂದು ಪ್ರೀತಿಯ ಸಂಕೇತ, ಅದೊಂದು ಫ್ರೆಂಡ್ಶಿಪ್ ಸಂಕೇತ. ಅವರು ಬಿಯಾಂಡ್ ಹರ್ ಪ್ರೊಫೆಷ್ನಲ್ ಆಬ್ಲಿಗೇಷನ್ ಹೋಗಿ ಪರ್ಸ್ನಲ್ ರಿಲೇಷನ್ಶಿಪ್ಸ್ನ ಬೆಳೆಸೋದು ಇದೆಯಲ್ಲ, ಅವ್ರಿಗೆ ಏನು ಬೇಕಾಗಿರಲಿಲ್ಲ ಅದು. She didn't have to. ಕೆಲಸ ಮುಗೀತು ಆಯಿತು, ನೀನೆಲ್ಲೋ ನಾನೆಲ್ಲೋ ಅಂತ ಹೋಗ್ಬೋದಾಗಿತ್ತು. ಇನ್ ಸ್ಪೈಟ್ ಆಫ್ that ಅಮ್ಮ ಚೆನ್ನಾಗಿದ್ದಾರಾ, ಅಪ್ಪ ಚೆನ್ನಾಗಿದ್ದಾರಾ ಅಂತ ಆವಾಗಲೂ ಫೋನ್ ಮಾಡಿ ವಿಚಾರಿಸೋರು. ಸಿ, ಇದೆಲ್ಲ ಅದು ಬಾಂಧವ್ಯ ಬೆಳೆಸಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಆ್ಯಂಡ್ ಬಾಂಧವ್ಯ ಯಾವಾಗ ಬೆಳೆಯುತ್ತೆ ಅಂತಂದರೆ ಮರ್ಯಾದೆ ಇದ್ದಾಗ ಮಾತ್ರ. ನಾನು ಅದು ಮರ್ಯಾದೆ ಉಳಿಸ್ಕೊಳ್ಳೋ ಕೆಲಸ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ.